ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭೂಮಿ ಮತ್ತು ಅಜ್ಜು ಸತ್ಯಣ್ಣನ ತುಂಬಾ ನಂಬಿದ್ರು. ಆದರೆ ಇಲ್ಲಿ ಸತ್ಯಣ್ಣ ನಿಜವಾಗ್ಲೂ ಕೇಡಿ ಸತ್ಯಣ್ಣನಾಗ್ಬಿಟ್ಟಿದ್ದಾರೆ. ಈ ಕಡೆ ಸಾಕ್ಷಿ ತನಗೆ ಮೋಸ ಮಾಡಿದ್ರು ಕೂಡ ಸಾಕ್ಷಿ ಪರನೇ ಬ್ಯಾಟಿಂಗ್ ಮಾಡ್ತಿದ್ದಾರೆ ಸತ್ಯಣ್ಣ. ಹಾಗಿದ್ರೆ ಸಾಕ್ಷಿಯ ಪ್ರೀತಿಯಲ್ಲಿ ಮುಳುಗಿದ ಸತ್ಯಣ್ಣನ ಕಣ್ಣು ಮನಸ್ಸು ಕುರುಡಾಗಿ ಹೋಯ್ತಾ, ಬುದ್ಧಿ ಮಂಕಾಗೋಯ್ತಾ. ಕೊನೆಗೂ ಬುದ್ಧಿ ಮಂಕಾದ ಸತ್ಯಣ್ಣ ಕೇಡಿ ಸತ್ಯಣ್ಣನಾಗಿ ಅಜಿತ್ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದು ಜೈಲು ಪಾಲಾಗಿದ್ದಾರೆ. ಹಾಗಿದ್ರೆ ಅಂಥದ್ದು ಏನಪ್ಪ ಆಯಿತು, ಇದೆಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸತ್ಯಣ್ಣಂಗೆ ಸಾಕ್ಷಿನೇ ರಾಣ ಮಗಳು ಅನ್ನೋ ವಿಷಯ ಗೊತ್ತಾಗಿದೆ. ಇಷ್ಟು ದಿನ ಸಾಕ್ಷಿನೇ ಬೇರೆ ರಾಣ ಮಗಳೇ ಬೇರೆ ಅಂತ ಅಂದ್ಕೊಂಡಿದ್ರು. ತನ್ನ ತಂಗಿಯ ಪ್ರೀತಿಯ ಗೆಳತಿ ಸಾಕ್ಷಿನ ಯಾವುದೋ ಸಾಮಾನ್ಯ ಹೆಣ್ಮಗಳು ಅಂತ ಅಂದ್ಕೊಂಡು ತುಂಬಾ ಹಚ್ಕೊಂಡಿದ್ರು, ಪ್ರೀತಿ ಮಾಡಿದ್ರು. ಆಕೆ ಕೂಡ ಪ್ರೀತಿ ಮಾಡೋ ಹಾಗೆ ನಟಿಸಿ ಸತ್ಯಣ್ಣನ ಕೆಟ್ಟಾಗೆ ಕೆಡವಿದ್ರು. ಆದರೆ ಈ ಒಂದು ಕ್ಷಣ ನಿಜವಾಗ್ಲೂ ಸತ್ಯಣ್ಣನನ್ನ ಬೆಚ್ಚು ಬೀಳಿಸಿದ. ಯಾವಾಗ ಅಜಿತ್ ರಾಣನ ಅರೆಸ್ಟ್ ಮಾಡಿ ಸಾಕ್ಷಿ ತಪ್ಪಿಸ್ಕೊಂಡು ಟಿವಿಯಲ್ಲಿ ಸಾಕ್ಷಿಯ ಒಂದು ಫೋಟೋ ರಿವೀಲ್ ಆಗ್ತಿದ್ದಾಗೆ ಸತ್ಯಣ್ಣಂಗೆ ಗೊತ್ತಾಗೋಯ್ತು, ತಾನು ಪ್ರೀತಿ ಮಾಡಿದ್ದು, ತಾನು ಇಷ್ಟು ದಿನ ಫ್ರೆಂಡ್ ಅನ್ಕೊಂಡಿದ್ದು, ನನ್ನ ತಂಗಿ ಫ್ರೆಂಡ್ ಸಾಕ್ಷಿ ಎಲ್ಲರೂ ಕೂಡ ಒಬ್ರೇನೆ, ರಾಣ ಮಗಳು ಆ ಸಾಕ್ಷಿ ಇಬ್ರು ಕೂಡ ಒಬ್ರೇನೆ ಅಂತಕ್ಕಂಥದ್ದು ಒಂದು ಕ್ಷಣ ನಿಜವಾಗ್ಲೂ ಕೂಡ ಬೆಚ್ಚು ಬೀಳ್ತಾರೆ. ಅಜಿತ್ಗೆ ಈ ವಿಷಯ ಗೊತ್ತಾದರೆ ಏನು ಅನ್ಕೊಳ್ಳೋದಿಲ್ಲ, ಭೂಮಿ ಅಜಿತ್ಗೆ ನನ್ನಿಂದ ದ್ರೋಹ ಆಗೋಯ್ತಾ ಅಂತ ಹೇಳಿ ಅನ್ಕೋತಾರೆ. ಬಟ್ ಇದೆಲ್ಲದಕ್ಕೂ ಕೂಡ ಮಿಗಿಲಾಗಿ ಇಲ್ಲಿ ಸತ್ಯಣ್ಣ ಈ ಸಾಕ್ಷಿ ಯಾಕೆ ನನಗೆ ಮೋಸ ಮಾಡಿದ್ಲು, ಯಾಕೆ ದ್ರೋಹ ಮಾಡಿದ್ಲು, ಎಂಥ ಪಾಪಿ ಇರಬೇಕು, ನನ್ನಿಂದಾನೇ ಎಲ್ಲ ಒಂದು ವಿಷಯನ ಕಲೆಕ್ಟ್ ಮಾಡ್ಕೊಂಡ್ಲ, ನಿಜವಾಗ್ಲೂ ಅವಳು ನನ್ನ ಟ್ರ್ಯಾಪ್ ಮಾಡಿದ್ಲ, ಅವಳು ನನ್ನ ಮೀಡಿಯೇಟರ್ ಆಗಿ ಯೂಸ್ ಮಾಡ್ಕೊಂಡ್ಬಿಟ್ಲ, ಇನ್ಫಾರ್ಮರ್ ಆಗಿ ಯೂಸ್ ಮಾಡ್ಕೊಂಡ್ಲ. ಅಜಿತ್ ಈ ಒಂದು ರಾಣ ಸಾಕ್ಷಿ ವಿಷಯದಲ್ಲಿ ತಗೊಳ್ತಕ್ಕಂಥ ಎಲ್ಲ ಸ್ಟೆಪ್ಸನ್ನು ತಿಳ್ಕೊಳ್ಳೋದಕ್ಕೆ ನನ್ನನ್ನು ದಾಳವಾಗಿ ಬಳಸ್ಕೊಂಡ್ಲ ಅಂತ ಎಲ್ಲವೂ ಕೂಡ ಇಲ್ಲಿ ಸತ್ಯಣ್ಣನ ತಲೆಗೆ ಬರುತ್ತೆ. ಬಟ್ ಒಂದು ಕ್ಷಣ ಇಲ್ಲಿ ಸತ್ಯಣ್ಣ ಆ ಒಂದು ಪೆನ್ನನ್ನು ನೋಡ್ತಿದ್ದಾಗನೇ ಆ ಒಂದು ಪೆನ್ನನ್ನು ನೋಡ್ತಿದ್ದಾಗನೇ ಅವ್ರ ಜೊತೆ ಕಳೆದಂಥ ಕ್ಷಣಗಳು, ಒಂದಷ್ಟು ಪ್ರೀತಿ ಮಾತುಗಳು, ಒಂದಷ್ಟು ವಿಷಯಗಳನ್ನ ಶೇರ್ ಮಾಡಿಕೊಂಡಿದ್ದು, ಜೊತೆಗೆ ಇಲ್ಲಿ ಸತ್ಯಣ್ಣನ ಪ್ರತಿ ಬಾರಿ ಭೂಮಿ ರಾಣ ಮನೆಗೆ ಹೋಗಿ ಸಂದರ್ಭದಲ್ಲಿ ಆ ಆತನನ್ನು ತನಗೆ ತನ್ನ ಹತ್ರ ವಾಪಸ್ ಕರೆಸ್ಕೊಂಡಿದ್ದು, ಇದೆಲ್ಲವೂ ಕೂಡ ಸತ್ಯಣ್ಣಂಗೆ ತುಂಬ ಚೆನ್ನಾಗಿ ಅರಿವಿಗೆ ಬರುತ್ತೆ. ಬಟ್ ಬರ್ತಿದ್ದಾಗನೇ ಆ ಒಂದು ಪೆನ್ನನ್ನು ಇಲ್ಲಿ ಸಾಕ್ಷಿ ಸತ್ಯಣ್ಣಂಗೆ ಕೊಟ್ಟಾಗ ಇದು ನಮ್ಮ ಗೆಳೆತನದ ಸಂಕೇತ ಅಂತ ಹೇಳಿದ್ದು, ಹಗ್ ಮಾಡಿದ್ದು, ಇದೆಲ್ಲವೂ ಕೂಡ ಸತ್ಯಣ್ಣಂಗೆ ಅನ್ನಿಸ್ಬಿಡತ್ತಾ ಇಲ್ಲ, ಸಾಕ್ಷಿ ನನ್ನನ್ನು ನಿಜವಾಗ್ಲೂ ಪ್ರೀತಿ ಮಾಡಿದಾಳೆ, ಪ್ರೀತಿ ಮಾಡಿದ್ರಿಂದಾನೆ ಆಕೆಗೆ ನಾನು ರಾಣ ಮಗಳು ಅಂತ ತಾನು ರಾಣ ಮಗಳು ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ತನ್ನ ರಾಣ ಮಗಳು ಅಂತ ಗೊತ್ತಾದರೆ ಎಲ್ಲಿ ನಾನು ದೂರ ಆಗ್ಬಿಡ್ತೀನಿ, ಎಲ್ಲಿ ನಾನು ಅವಳಿಂದ ಪ್ರೀತಿಯನ್ನು ಬಿಟ್ಟು ದೂರ ಹೋಗ್ಬಿಡ್ತೀನಿ ಅಂತ ಅಂದ್ಕೊಂಡು ಅವಳು ನನ್ನ ಹತ್ರ ಸುಳ್ಳು ಹೇಳಿರ್ಬೋದು ಅಂತ ಹೇಳಿ ಇಲ್ಲಿ ಸಾಕ್ಷಿ ಬಗ್ಗೆ ತನಗಿರ್ತಕ್ಕಂಥ ಒಂದು ಪ್ರೀತಿಯಿಂದಾಗಿ ಇಲ್ಲಿ ಸಾಕ್ಷಿನ ನಂಬೋಕೆ ಶುರು ಮಾಡ್ಕೋತಿದ್ದಾರೆ ಸತ್ಯಣ್ಣ. ಅಲ್ಲಿ ಸಾಕ್ಷಿ ಮಾಡಿದ ಕುತಂತ್ರ ಯಾವುದೂ ಕೂಡ ಇಲ್ಲಿ ಸತ್ಯಣ್ಣನ ಕಣ್ಮುಂದೆ ಬರ್ತಿಲ್ಲ. ಸತ್ಯಣ್ಣನ ಕಣ್ಮುಂದೆ ಬರ್ತಿರೋದು ಎಷ್ಟೇ, ಅವಳು ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾಳೆ, ಅವಳು ಏನೇ ಆಗಿರಬಹುದು, ಬಟ್ ಅವಳ ಪ್ರೀತಿ ಮಾತ್ರ ಖಂಡಿತ ನಿಜ. ನನ್ನ ಪ್ರೀತಿನ ಉಳಿಸ್ಕೋಬೇಕು ಅಂತ ಅವಳು ನನ್ನ ಹತ್ರ ರಾಣ ಮಗಳು ಅಂತ ಹೇಳದೆ ಹೇಳಿಲ್ಲ ಅಂತ ಹೇಳಿ ತನ್ನಂತಾನೇ ಸಮಾಧಾನ ಮಾಡ್ಕೋತಾರೆ. ತಾನು ಸಾಕ್ಷಿನ ಇನ್ನೂ ಪ್ರೀತಿ ಮಾಡ್ತಿದ್ದೀನಿ ಅನ್ನೋದನ್ನು ಒಂದು ಪೆನ್ನನ್ನು ಒಂದು ತುಂಬ ಜೋಪಾನವಾಗಿ ಇಟ್ಕೊಳ್ಳೋದ್ರ ಮುಖಾಂತರ ಅವಳ ಮೇಲಿರೋ ಪ್ರೀತಿಯನ್ನು ಮತ್ತೆ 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 ತೋರಿಸ್ತಿದ್ದಾರೆ ಸತ್ಯಣ್ಣ. ಇದನ್ನ ಎಲ್ಲವನ್ನ ಕೂಡ ಲೈವ್ ಆಗಿ ನೋಡ್ತಿದ್ದಾಳೆ ಆ ಕಡೆ ಸಾಕ್ಷಿ. ಅದನ್ನು ನೋಡಿದ್ದೆ, ಹೇ ದಡ್ಡ, ಇನ್ನೂ ಕೂಡ ಈ ಒಂದು ಪ್ರೀತಿಯ ಗುಂಗಲ್ಲಿ ಬಿದ್ದೇ ಇದೆಯಾ? ನಿಜವಾಗ್ಲೂ ಈಗಲೂ ಕೂಡ ನಿನ್ನ ಅರಿವಿಗೆ ಬರ್ತಿಲ್ವಾ? ಒಳ್ಳೆಯದೇ ಆಯಿತು. ನಿಜವಾಗ್ಲೂ ಕೂಡ ಇದೇ ವಿಷಯ ಇಟ್ಕೊಂಡು ಅಜಿತ್ ಮತ್ತು ಸತ್ಯನ ನಡುವೆ ಇರ್ತಕ್ಕಂಥ ಒಂದು ಸಂಬಂಧವನ್ನು ಹಾಳು ಮಾಡಬೇಕು, ಸಂಬಂಧವನ್ನು ಹೊಡಿಬೇಕು ಅಂತ ಹೇಳಿ ಇಲ್ಲಿ ತೀರ್ಮಾನವನ್ನು ಮಾಡ್ಕೋತಾಳೆ ಸಾಕ್ಷಿ. ತೀರ್ಮಾನ ಮಾಡ್ಕೊಂಡಿದ್ದೆ ಅಜಿತ್ಗೆ ಕಾಲ್ ಮಾಡ್ತಾಳೆ. ಅಜಿತ್ಗೆ ಕಾಲ್ ಮಾಡಿದ್ದೆ, ನಿನ್ನ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ ಅಜಿತ್? ಯಾವುದೇ ಕಾರಣಕ್ಕೂ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನನ್ನ ತಂದೆನೇ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ಯಾ ಅಲ್ವಾ ನೀನು? ನಿನಗೆ ಸರಿಯಾಗಿ ಪೆಟ್ಟನ್ನು ಕೊಟ್ಟೆ ಕೊಡ್ತೀನಿ ಅಂದಾಗ ನೀನೇನು ಕೊಡೋದು? ನಿನ್ನ ಬಂಡವಾಳ ಒಂದು ಚೂರು ಗೊತ್ತಾಗಿ ನಿನ್ಗೊಂದು ಚೂರು ಸಾಕ್ಷಿ ಸಿಗಲಿ ನಿನ್ನ ವಿರುದ್ಧ, ನಿನ್ನನ್ನೇ ನಾನು ಏನು ಮಾಡ್ತೀನಿ ಅಂತ ನೋಡು ಅಂತ ಅಜಿತ್ ಹೇಳ್ತಾರೆ. ಏನು ಮಾಡ್ಕೊಳಕ್ಕಾಗತ್ತ ನಿನ್ನಿಂದ? ಏನೂ ಮಾಡ್ಕೊಳಕ್ಕಾಗೋದಿಲ್ಲ. ಒಂದು ವಿಷಯ ಗೊತ್ತಿದ್ಯಾ ನಿನಗೆ? ಒಂದಿನ ನಾನು ಥಿಂಕ್ ಮಾಡಿದ್ಯಾ? ನೀನು ಪ್ರತಿ ಬಾರಿ ನಮ್ಮ ವಿಷಯದಲ್ಲಿ ಹೆಜ್ಜೆ ಇಟ್ಟಾಗ ನಿನಗಿಂತ ಹತ್ತು ಹೆಜ್ಜೆ ನಾವು ಮುಂದಿರ್ತಿದ್ವಿ. ಅದು ಹೇಗೆ ಅಂತ ಗೊತ್ತಾ? ಒಂದು ಸತ್ಯ ಗೊತ್ತಾ? ನೀನು ಅಲ್ಲಿ ಮಾಡಿದ ಪ್ರತಿ ವಿಷಯ ಕೂಡ ನಮಗೆ ಇಂಚಿಂಚು ಗೊತ್ತಾಗ್ತಾ ಇತ್ತು. ನೀನವತ್ತು ನನ್ನ ತಂದೆನ ಅರೆಸ್ಟ್ ಮಾಡೋಕ್ಕೆ ಬರ್ತೀಯ ಅನ್ನೋದು ವಿಷಯ ಗೊತ್ತಿದ್ರಿಂದಾನೇ ನಾನು ಮತ್ತು ನನ್ನ ತಂದೆ ಇಬ್ಬರು ಕೂಡ ಸೇರಿಕೊಂಡು ನಿನ್ನ ತಂದೆನ ಕರೆಸಿ ಅವಮಾನ ಮಾಡಿದ್ದು. ಅದೇ ರೀತಿಯಾಗಿ ಅವತ್ತು ಭೂಮಿ ಬರ್ತಾಳೆ ಅಂತ ಗೊತ್ತಿದ್ರಿಂದಾನೇ ಪ್ರೀ ಪ್ರಿ ಪ್ರೀ ಪ್ಲ್ಯಾನ್ ಮಾಡಿ ಅವಳ ಮೇಲೆ ಗುಂಡನ್ನು ಆರಿಸಿದ್ದು. ಜೊತೆಗೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ನೀನು ನಿಮ್ಮ ಪೊಲೀಸ್ ಅವ್ರಿಗೆ ಕಾರ್ ತೆಗೀರಿ, ರಾಣ ಮನೆಗೆ ಹೋಗಬೇಕು, ಅರೆಸ್ಟ್ ಮಾಡಬೇಕು ಅಂತ ಎಲ್ಲ ಹೇಳಿದ್ಯಲ್ಲ, ಅದು ಎಲ್ಲವೂ ಕೂಡ ನಮಗೆ ಮೊದಲೇ ಗೊತ್ತಿತ್ತು. ಮೊದಲೇ ಗೊತ್ತಿರೋದ್ರಿಂದನೇ ವೆಲ್ ಪ್ರಿಪೇರ್ಡ್ ಆಗ್ತಾ ಇದ್ವಿ. ಅದ್ರ ಬಗ್ಗೆ ಸಣ್ಣದಾಗಿ ಯೋಚನೆ ಮಾಡಿದ್ಯಾ ನೀನು? ನಮ್ಮ ಇನ್ಫಾರ್ಮರ್ಸ್ ನಿನ್ನ ಹತ್ರನೇ ಇದ್ದಾರೆ, ನಿನ್ನ ವಿಷಯ ಎಲ್ಲವನ್ನ ಕೂಡ ನನಗೆ ತಲುಪಿಸ್ತಾ ಇದ್ದಾರೆ ಅಂತ ಹೇಳಿ ಸಾಕ್ಷಿ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಒಂದು ಕ್ಷಣ ಅಚ್ಯುತ್ ಬೆಚ್ಚು ಬೀಳ್ತಾರೆ. ಹೌದು, ಇನ್ಫಾರ್ಮರ್ ಯಾರು ಅಂತ ಗೊತ್ತಿದ್ಯಾ? ಅದೇ ನಿನ್ನ ಸ್ನೇಹಿತ, ಪ್ರಾಣ ಸ್ನೇಹಿತ ಅಂತ ಹೇಳ್ತೀಯಲ್ಲ, ಅದೇ ಸತ್ಯ. ಆ ಸತ್ಯನೇ ನಮ್ಮ ಇನ್ಫಾರ್ಮರ್. ನಿನ್ನ ಬಗ್ಗೆ ನಮ್ಮ ವಿಷಯವಾಗಿ ನೀನು ಏನೇನೇ ಸ್ಟೆಪ್ಸ್ ತಗೋತಿದ್ಯೋ ಪ್ರತಿಯೊಂದನ್ನು ಕೂಡ ನಮಗೆ ಇನ್ಫಾರ್ಮ್ ಮಾಡ್ತಿದ್ದಿದ್ದು ಅದೇ ನಿನ್ನ ಜೀವದ ಗೆಳೆಯ ಸತ್ಯ ಅಂತ ಹೇಳಿ ಸಾಕ್ಷಿ ಹೇಳ್ತದಾಗೆ ಏನು ಮಾತಾಡ್ತಿದ್ಯಾ? ಸತ್ಯಣ್ಣನ ಯಾವುದೇ ಕಾರಣಕ್ಕೂ ಇಂಥ ಕೆಲಸ ಅವನು ಮಾಡೋಕ್ಕೆ ಹೋಗೋದಿಲ್ಲ. ನಾನು ನಿನ್ನ ಮಾತನ್ನು ನಂಬ್ತೀನಿ ಅಂತ ಅನ್ಕೋಬೇಡ, ನನ್ನ ಸತ್ಯಣ್ಣ ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಸತ್ಯಣ್ಣ ಕೂಡ ಮನೇಲೇ ಇರ್ತಾರೆ. ಅಚ್ಯುತ್ ಮನೆಯಲ್ಲಿ ಎಲ್ಲರೂ ಕೂಡ ಹಾಲಲ್ಲಿ ಇರ್ತಾರೆ. ಸತ್ಯಣ್ಣ ಸತ್ಯಣ್ಣ ನಿಜ ಹೇಳ, ಆ ರಾಣ ಮಗಳು ಸಾಕ್ಷಿಗೆ ನಿಮ್ಮ ಮೇಲೆ ಏನು ಲವ್ ಆಗಿದೆಯೋ ಏನೋ ಗೊತ್ತಿಲ್ಲ. ನಿಮ್ಮ ಬಗ್ಗೆ ಫೋನ್ ಮಾಡಿ ನಿಮ್ಮ ವಿರುದ್ಧವಾಗಿ ನನಗೆ ಎಲ್ಲ ಇನ್ಫಾರ್ಮ್ ಕೊಡ್ತಿದ್ದಿದ್ದೇ ಸತ್ಯ, ಇನ್ಫಾರ್ಮರ್ ಆಗಿದ್ದ ನಮಗೆ ಹಾಗೆ ಹಿಂಗೆ ಅಂತ ಮಾತಾಡ್ತಿದ್ದಾಳೆ. ನಾನು ನಿಮ್ಮ ಬಗ್ಗೆ ಡೌಟ್ ಪಡೋದಾ? ಯಾವುದೇ ಕಾರಣಕ್ಕೂ ನಿಮ್ಮ ಬಗ್ಗೆ ಡೌಟ್ ಪಡೋದಕ್ಕೆ ಸಾಧ್ಯನೇ ಇಲ್ಲ. ಆ ದೇವರೇ ಇಳಿದು ಬಂದು ಹೇಳಿದ್ರು ಕೂಡ ನಾನು ನಿಮ್ಮ ಬಗ್ಗೆ ಡೌಟ್ ಪಡೋದಿಲ್ಲ ಅಂತ ಅಜಿತ್ ಹೇಳ್ತಾರೆ. ಈ ಕಡೆ ಸತ್ಯನಿಗೂ ಖುಷಿ ಆಗುತ್ತೆ. ಬಟ್ ಒಂದು ಕ್ಷಣ ಆ ಪೆನ್ನನ್ನು ಅಬ್ಸರ್ವ್ ಮಾಡ್ತಾರೆ ಅಜಿತ್ ಅವರು. ಅಬ್ಸರ್ವ್ ಮಾಡಿದೆ ಪೆನ್ ಕೊಡಿ ಸತ್ಯಣ್ಣ ಅಂದಾಗ ಪೆನ್ನನ್ನು ತುಂಬ ಕಸಬಿಸಿಂದಾನೆ ಸತ್ಯಣ್ಣ ಕೊಡ್ತಾರೆ. Because ಸಾಕ್ಷಿ ಕೊಟ್ಟಿರೋ ಪೆನ್ ಅಲ್ವಾ, ಪೆನ್ ಅಲ್ವಾ, ಬಲು ಲವ್ ಆ ಪೆನ್ ಮೇಲೆ ಸತ್ಯಣ್ಣಂಗೆ. ಪೆನ್ನನ್ನು ನೋಡದೆ ಓಪನ್ ಮಾಡ್ತಾರೆ. ಇದು ಸಾಮಾನ್ಯ ಪೆನ್ ಅಲ್ಲ, ಇದು ಪೆನ್ ರೀತಿ ಇರ್ತಕ್ಕಂಥ ಕ್ಯಾಮ್ರಾ ಅಂತ ಹೇಳ್ತಾರೆ. ಅದು ನೋಡಿ ಸತ್ಯಣ್ಣಂಗೆ ಶಾಕ್ ಆಗುತ್ತೆ. ಇದ್ರ ಮುಖಾಂತರ ಇಲ್ಲಿ ಏನೇನು ಆಗ್ತಿದ್ಯೋ ಎಲ್ಲವನ್ನ ಕೂಡ ಲೈವ್ ಆಗಿ ನೋಡ್ಬೋದು ಅಂತ ಶ್ರವಣ್ ಹೇಳ್ತಾರೆ. ಏನು ಮಾತಾಡ್ತಿದ್ರ, ನನ್ಗೆ ನಿಜವಾಗ್ಲೂ ಭಯ ಆಗ್ತದೆ ನಿಮ್ಮ ಮಾತನ್ನೆಲ್ಲ ಕೇಳಿ ಅಂತ ಸತ್ಯಣ್ಣ ಹೇಳ್ತಾರೆ. ಹೌದು ಸತ್ಯಣ್ಣ, ಇದು ಪೆನ್ ಅಲ್ಲ, ಪೆನ್ ಕ್ಯಾಮ್ರಾ ಅಂತ ಹೇಳ್ತಾರೆ. ಇತ್ತ ಕಡೆ ನಿಜವಾಗ್ಲೂ ಭೂಮಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಅತ್ತ ಕಡೆ ದೇವಿಯಾನಿಯವರಂತೂ ಮುಗೀತು ಕತೆ ಅನ್ಕೋತಾರೆ. ಬಟ್ ಸತ್ಯ ಮತ್ತು ಅಜಿತನ್ ದೂರ ಮಾಡೋಕೆ ಇದೇ ಸರಿಯಾದ ಸಮಯ ಅಂತ ಅವ್ರಿಗೂ ಕೂಡ ಅನಿಸುತ್ತೆ. ಹೇಳಿ ಸತ್ಯಣ್ಣ, ಈ ಪೆನ್ ಕೊಟ್ಟಿದ್ದು ಯಾರು ನಿಮಗೆ ಅಂತ ಹೇಳಿ ಅಜಿತ್ ಪ್ರಶ್ನೆ ಮಾಡಿದಾಗ ಇಲ್ಲಿ ಸಾಕ್ಷಿ ಅಂತ ಹೇಳ್ತಾರೆ. ಹೋ, ನಿಮ್ಮ ಫ್ರೆಂಡ್ ಸಾಕ್ಷಿ, ಅದೇ ರಾಣ ಮಗಳಲ್ವಾ ಅಂದಾಗ ಹೌದು ಅಂತ ಸತ್ಯಣ್ಣ ಹೇಳ್ತಾರೆ. ಅವತ್ತು ಕೇಳಿದಾಗ ಹೇಳಲೇ ಇಲ್ವಲ್ಲ ಸತ್ಯಣ್ಣ, ಅವರೇ ಬೇರೆ ಇವರೇ ಬೇರೆ ಅಂತ ಹೇಳಿದ್ರಿ ಅಂತ ಅಜಿತ್ ಹೇಳ್ತಿದ್ದಾರೆ. ಇದು ಎಲ್ಲದ್ರ ಜೊತೆಗೆ ನೋಡಿ ಸತ್ಯಣ್ಣ, ನಿಮ್ಮಿಂದ ಏನಾಗಿದೆ ಗೊತ್ತಾ, ಇಲ್ಲಿ ನಡೆದಿರೋ ಪ್ರತಿ ವಿಷಯ ಕೂಡ ಅವ್ರಿಗೆ ಗೊತ್ತಾಗಿದೆ ಅಂತ ಅಜಿತ್ ಹೇಳ್ತಿದ್ದಾರೆ. ಈ ಕಡೆ ದೇವಿಯಾನಿ ಅಂತೂ ಹೌದು, ನಿಜವಾಗ್ಲೂ ಇದರಿಂದಾನೇ ಅನ್ಸುತ್ತೆ ಅವತ್ತು ನಮ್ಮ ರಮಣ ಮಾವಂಗೆ ನಿಜವಾಗ್ಲೂ ಕೂಡ ಅವಮಾನ ಮಾಡಿದವರು, ಇದಕ್ಕೆಲ್ಲ ಕಾರಣ ಸತ್ಯಣ್ಣ, ನೀವೇ ಆಗ್ಬಿಟ್ರಲ್ಲ ಸತ್ಯ ಅಂತ ಹೇಳಿ ದೇವಿಯಾನಿ ಹೇಳ್ತಿದ್ದಾರೆ. ಸತ್ಯನಿಂದಾನೆ ಈ ಸತ್ಯನ ನಂಬಿ ನಿಜವಾಗ್ಲೂ ಮೋಸ ಹೋದ್ವಿ, ಮನೆ ಮಗ ಅನ್ಕೊಂಡ್ವಿ, ಆದರೆ ನಮ್ಮನೆಯವ್ರಿಗೆ ಅವಮಾನ ಮಾಡಿಸ್ಬಿಟ್ನಲ್ಲ ಅಂತ ಹೇಳಿ ದೇವಿಯಾನಿ ಹೇಳ್ತಿದ್ದಾಗೆ ಇಲ್ಲ ನನ್ಗೆ ಗೊತ್ತಿರಲಿಲ್ಲ ಹಾಗೆ ಹೀಗೆ ಅಂತ ಸತ್ಯಣ್ಣ ಹೇಳ್ತಾರೆ. ಈ ಕಡೆ ಸಂಗೀತವರು ನಿನ್ಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ಪೆನ್ ಮುಖಾಂತರನೇ ಅಲ್ವಾ ಎಲ್ಲ ಇನ್ಫಾರ್ಮೇಷನ್ ಹೋಗಿರೋದು ಅಂತ ಹೇಳಿ ಸಂಗೀತ ಅವ್ರು ಕೂಡ ಹೇಳ್ತಿದ್ದಾರೆ. ಈ ಕಡೆ ಭೂಮಿ, ಅಣ್ಣ ನೀವು ಈ ರೀತಿ ಮಾಡ್ತೀರಾ ಅನ್ಕೊಂಡಿರಲಿಲ್ಲ, ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ರು ಅಜಿತ್ ಅವರು, ಆದರೆ ಅಂಥ ನಂಬಿಕೆಗೆ ದ್ರೋಹ ಬಗೆದು ಬಿಟ್ರಲ್ಲ ಅಂತ ಹೇಳ್ತಾಳೆ ಭೂಮಿ. ಈ ಕಡೆ ಅಜಿತ್ ಅಂತೂ ಹೌದು ಸಂತಣ್ಣ, ನಿಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಇವತ್ತು ನನ್ನ ತಂದೆಗೆ ಅವಮಾನ ಆಯಿತು ಅಂದರೆ ಅದಕ್ಕೆ ನೀವೇ ಕಾರಣ ಆಗಿದ್ರ ಅಂತ ಹೇಳಿದ್ದೆ. ನೀವು ನನ್ನ ಒಂದು ಇನ್ವೆಸ್ಟಿಗೇಷನ್ಗೆ ತೊಂದರೆ ಮಾಡಿ ಇನ್ವೆಸ್ಟಿಗೇಷನ್ ಒಂದು ಮಾಹಿತಿಯನ್ನು ಬೇರೆಯವ್ರಿಗೆ ಮಾಹಿತಿಯನ್ನ ರವಾನೆ ಮಾಡ್ತಿದ್ರಿ ಅಂತ ಹೇಳಿ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅಜಿತ್ ಸತ್ಯಣ್ಣನ ಅರೆಸ್ಟ್ ಮಾಡಿ ಬಿಡ್ತಾರೆ. ಕೊನೆಗೂ ಇಲ್ಲಿ ಸತ್ಯಣ್ಣ ಲಾಕ್ ಆಗ್ತಿದ್ದಾರೆ. ನಿಜವಾಗ್ಲೂ ಸಾಕ್ಷಿ ಪ್ರೀತಿಯ ಬಲೆಯಲ್ಲಿ ಬಿದ್ದಂತಹ ಸತ್ಯಣ್ಣ ಕೇಡಿ ಸತ್ಯಣ್ಣವಾಗ್ಬಿಟ್ರು. ಇತ್ತ ಕಡೆ ಇದಕ್ಕೂ ಮುನ್ನ ಇಲ್ಲಿ ಅಜಿತ್ ಅಶ್ವಿನಿ ಬಗ್ಗೆ ಕೂಡ ಹೇಳಿದ್ರು. ಇಲ್ಲಿ ಶ್ರವಣ್ ಮಾವ ದೇವ್ಯಾನಿ ಅವರ ಗಂಡ ಸತ್ತಾಗಿಂದ ತುಂಬಾನೇ ಎಮೋಷನಲ್ ಆಗ್ಬಿಟ್ಟಿದ್ದಾರೆ. ಯಾವುದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡದೆ ಒಪ್ಕೋತಿದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ರು ಈ ಅಶ್ವಿನಿನ ಮಗಳು ಅನ್ಕೊಂಡಿದ್ದಾರೆ. ಖಂಡಿತ ಈ ಅಶ್ವಿನಿ ಫೇಕು, ಇವಳನ್ನ ನಾನು ಮಗಳಲ್ಲ ಅನ್ನೋದನ್ನ ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಅದರ ಜೊತೆಗೆ ಈಗ ಸತ್ಯಣ್ಣನ ಕೂಡ ಅರೆಸ್ಟ್ ಮಾಡಿ ಸೆಲ್ ಒಳಗಡೆ ದಬ್ಬೆ ಬಿಟ್ರು ಅಚ್ಯುತ್ ಅವರು. ಹಾಗಿದ್ರೆ ಏನಾಗತ್ತೆ ಮುಂದೆ? ಈ ಕಡೆ ಸತ್ಯಣ್ಣ ಅಚ್ಯುತ್ ಮೇಲೆ ಸಿಡಿದದ್ದು ನಿಜವಾಗ್ಲೂ ಒಲ್ಲನ್ನಾಗಿ ಸಾಕ್ಷಿ ಜೊತೆ ಸೇರಿಕೊಂಡು ಭೂಮಿ ಮತ್ತೆ ಅಚ್ಯುತ್ನ ದೂರ ಮಾಡೋಕೆ ಟ್ರೈ ಮಾಡ್ತಾರ. ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ? ಈಗಲಾದ್ರೂ ಸತ್ಯಣ್ಣಂಗೆ ಬುದ್ಧಿ ಬರುತ್ತಾ? ಸಾಕ್ಷಿ ಮೇಲಿರೋ ಕುರುಡು ಪ್ರೀತಿ ಹೋಗುತ್ತಾ ಅಥವಾ ಕುರುಡು ಪ್ರೀತಿಗೆ ಬಲಿಯಾಗಿ ಕೆಟ್ಟವರಾಗ್ಬಿಡ್ತಾರ ಸತ್ಯಣ್ಣ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.